ಇದ ರೀತಿ ಏನ್ರೆ ಸರ್ಕಾರ ಸಚಿವರು ಅಸಡ್ಡೆ ಮಾಡ್ರ ಗೋಕಾಕ್ ಚಳವಳಿ ನಾನ್ ನೋಡಿಲ್ಲ, ಗೋಕಾಕ್ ಚಳವಳಿ ಮಾದರಿ ಚಲೋ ಆಗ್ತೈತಿ. ಬಾಳ ಮುಂದೆ ಹೋದ್ರ ಎಲ್ಲಾ ಹೈವೇಗಳ ಮ್ಯಾಗ ಪೆಂಡಾಲ್ ಹೊಡೆದ, ಟೆಂಟ್ ಹೊಡೆದ, ಯಾವ ಮಕ್ಕಳ ಗಾಡಿ ಬರ್ಲಾರ್ದಂಗ ಪಂಜಾಬ್ ಮಾದರಿ ಹೋರಾಟ ಆಕೈತಿ. ಇದ್ರಾಗ ಒಮ್ಮೆ ಇದ್ರಾಗ ಒಮ್ಮೆ ಫ್ಯಾಕ್ಟ್ರಿ ಅವ್ರು ತಿಳಿಬೇಕು, ಗುರ್ಲಾಪುರ ರೈತರು ತಿಳಿಬೇಕು. ಮಕ್ಕಳೆಲ್ಲ ಫ್ಯಾಕ್ಟ್ರಿ ಬಂದ್ ಮಾಡ್ಕೊಳ್ಳಿ, ಮಹಾರಾಷ್ಟ್ರ ಕಳ್ಸೋನು, ಗಾನ ಮಾಡ್ಕೊಳ್ಳು. ಇದೊಂದ್ ವರ್ಷ ಕಬ್ಬು ಬೆಳೆದಿಲ್ಲ ಅಂದ್ ನೋಡು. ಇವರೆಲ್ಲರಿಗೂ ಊಟ ಹಾಕಿದವ್ರು ನಾವೆಲ್ಲ ಹಾಳಾಗಿ ಹೋಗ್ತೀರಿ. ಇನ್ನೊಬ್ಬ ಯಾವ ಕಿಶ ಹೊಡ್ಯಾತನತ್ ಮಕ್ಕಳ ಎಚ್ಚರ. ನಮ್ಮ ರೈತರ ಕೈ ಸಿಕ್ಕರ ಸತ್ ಹೋಗ್ತಿರ್. ಒಂದೇದ ಮಕ್ಕಳ ನೂರ್ ರೂಪಾಯಿ ಸಾವಿರ ರೂಪಾಯಿ ಏನ್ ಪ್ಯಾಕೆಟ್ ಹೊಡ್ಯಾಕತ್ತಿರಲ್ಲ, ನಿಮ್ಮ ಮನಿತನ ಮಕ್ಕಳ ಹೆಂಡ್ರ ಹುಳ ಬಿದ್ದು ಸಾಯ್ತೀರ, ರೊಕ್ಕ ಕೊಟ್ಟು ಹೋಗ್ರಿ ತೋರ್ನ. ಇಲ್ಲಿ ಸಾವಿರ ರೂಪಾಯಿ ಒಂದ್ ಲಕ್ಷ ರೂಪಾಯಿ ದವಾಖಾನಿಗೆ ಹಾಕ್ಬ್ಯಾಡ್ರಿ. ಬೆವರು ಸುರಿಸಿದ ದುಡ್ಡೇದೆ. ಯಾವ್ದೋ ಫ್ಯಾಕ್ಟ್ರಿ ಕಮಿಷನ್, ರೋಡ್ ಟ್ಯಾಕ್ಸ, ಮನಿ ಮುರಿದ ಗೋನ್ ಮುರಿದ ಹಾಳು ಮಾಡಿದ ರೊಕ್ಕಲ್ಲ. ಮಕ್ಕಳ ಹಾಳಾಗಿ ಹೋಗ್ತೀರಿ, ಹುಳ ಬಿದ್ದು ಸಾಯ್ತೀರಿ, ರೈತನ ರೊಕ್ಕ ತಿಂದ್ರಿ ಅಂದ್ರ. ಒಂದ್ ಮಾತು ನಾ ಏನ್ ಕೆಟ್ಟ ಅನ್ನಂಗಿಲ್ಲ. ಪಾಪ ಏನೋ ಬಾಗಲಕೋಟೆ ಜಿಲ್ಲೆ ಒಳಗ ಮಾಜಿ ಸಚಿವರಿದ್ರಲ್ಲ ಮೇಟಿ ಅವ್ರು ತೀರ್ಕೊಂಡಾರಂತ ಇವತ್ತ. ನಾ ಅದ್ರ ಬಗ್ಗೆ ಮಾತಾಡಕತ್ತಿಲ್ಲ, ಅದ್ರ ಅರ್ಥ ಹೇಳ್ತೀನಿ. ನಾ ಸಚಿವ ಇದ್ರು, ಶಾಸಕ ಇದ್ರು, ಮುಖ್ಯಮಂತ್ರಿ ಇದ್ರು, ಪ್ರಧಾನಿ ಇದ್ರು, ಅವ್ರ ಹೆಂಗ ತೀರ್ಕೊಂಡಾರಲ್ಲ ಗೌರವ ಐತಿ, ದೇಹ ಬಿಟ್ಟಾರ ಅವ್ರು, ಅವರಿಗೆ ಧನ್ಯವಾದ, ಶ್ರದ್ಧಾಂಜಲಿ ಸಮರ್ಪಣೆ. ಆದ್ರ ಎಲ್ಲಾರು ಒಂದಿನ ಸಾಯವ್ರ ಅದೀವಿ. ಬಂಗಾರ ಚೈನ್ ಹಾಕೊಂಡ್ರು ಸಾಯವ್ರ ಅದೀವಿ. ನಾಕ್ ನಾಕ್ ಕೋಟಿ ಕಾರ್ ತಂದು ತಿರುಗಾಡಿದ್ರು ಸಾಯವ್ರ ಅದೀವಿ. ನೀ ಕಾರ್ನ್ಯಾಗ ಕೂತ್ರು ನಿನಗ್ ಕೋವಿಡ್ ಬಂದೈತಿ. ಇಲ್ಲೇನು ಕೂತವಲ್ಲ ಈ ಬಿಸ್ಲಾಗ ಮಳ್ಯಾಗ ಕೋವಿಡ್ ದಾಗ ಸತ್ತವ್ರನ್ನ ಮಣ್ಣು ಕೊಟ್ಟಾರ, ಇವ್ರಿಗೆ ಕೋವಿಡ್ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂದ್ರ ಮತ್ತೊಬ್ರು ರೊಕ್ಕ ತಿಂದಿಲ್ಲ, ಗೋಣ ಮುರಿದಿಲ್ಲ, ಒಳಗೊಂದ್ ಹೊರಗೊಂದಿಲ್ಲ. ನಿನ್ನಂಗಿ ವೇದಿಕೆಗೆ ಬರಾಕ ಅಂಜಿ ಅಡಿಗೆ ಮನೆ ಬಾಗಲ ಇಕ್ಕೊಂಡು ಕುಂತಿಲ್ಲ. ಯಾಕತ್ ಕೇಳಿಲ್ಲಿ, ನೀ ಎಲ್ಲರೇ ಫ್ಯಾಕ್ಟ್ರಿ ಚಾಲು ಅಲ್ಲ, ನಿನ್ನ ಮನ್ಯಾಗಿಂದ ಹೊರಗ ಬರುವುದಿಲ್ಲ ಅಂದ್ರ ಫ್ಯಾಕ್ಟ್ರಿ ಏನ್ ಚಾಲು ಮಾಡ್ತೀನಿ? ಎಲ್ಲಾ ರಸ್ತಾ ಬಂದದವ. ನಿನ್ ರಸ್ತಾ ಬಂದ್ ಮಾಡಿ ನಿನ್ ಮ್ಯಾಗ ಎರಡನೇ ಚಳಿ ಗೋಕಾಕ್ ಹೇಳಿಲ್ಲ, ಅದ ಆತಂದ್ರ ಮುಂದಿನ ಒಂದೈತ್. ಏನ್ ಹೇಳಿ, ಯಾವ್ಯಾವ ಎಮ್ ಎಲ್ ಎ ಅದಲ್ಲ ಅವನೊಂದ್ ತರ್ಮಾಕೋಲ್ದೊಳಗ್ ಮೂರ್ತಿ ಮಾಡ್ಕೋರಿ. ಫಸ್ಟ್ ಕ್ಲಾಸ್ ಅವನ ಮನಿ ಮುಂದ್ ಹೋಗೋದ್, ಹಲಿಗೆ ಬಡಿಯೋದ್, ಅವ ಆಲ್ರೆಡಿ ಸತ್ತಾನ. ಫಸ್ಟ್ ಕ್ಲಾಸ್ ಹೋಳಿಗೆ ಮಾಡ್ಕೋರಿ, ಆಕಳ ಹೋಳಿಗೆ ಮಾಡ್ಕೋರಿ, ಆಕಳ ತುಪ್ಪ ಮಾಡ್ಕೋರಿ, ಅನ್ನ ಸಾರ ಮಾಡ್ಕೊಂಡ್ ನೂರ ಎಂಟು ಮಂದಿ ಹೋಗಿ ಅವ ಜೀವಂತಿದ್ದಾಗ ಊಟ ಮಾಡಿ ಅವನ ಪುಣ್ಯತಿಥಿ ಮಾಡಿ ಬರ್ರಿ.
ಇನ್ನು ಒಂದೊಂದ ವಿಶೇಷದ ಹೋರಾಟ ಈಗ ಹೊರಗ್ ಬರಾಕೈತ್. ನಮ್ಮ ಅಧ್ಯಕ್ಷ ಐತಲ್ಲ, ಅಭಿ ಪಿಕ್ಚರ್ ಬಾಕಿ ಹೈ ಅಂತೇಳಿ. ಹಾ, ಇನ್ನೊಂದ್ ಇದ ಮೂಲಕ ಮಾಧ್ಯಮ ಮೂಲಕ ಒಂದು ಸಂದೇಶ ಕೊಡ್ತೀನಿ. ಅಥಣಿ ತಾಲೂಕಿನೊಳಗೊಂದು ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆ ಐತಿ. ಆ ಫ್ಯಾಕ್ಟರಿ ಅಧ್ಯಕ್ಷರು ಅವರಿಗೆ ನಮಗೇನು ವೈಯಕ್ತಿಕ ದ್ವೇಷ ಇಲ್ಲ. ಮತ್ತ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನೊಳಗೆ ಬಾಕಿ ಬಿಲ್ ಇಟ್ಕೊಂಡಾರ ಪುಣ್ಯಾತ್ಮರು. ಮೊನ್ನೆ ಆರ್ಸ್ ಬಂದಾರ. ಪ್ರತಿ ಸಾರಿ ವೇದಿಕೆ ಮ್ಯಾಗ ಅಥಣಿ ಶಿವಗಳ ಪಾದ ಮುಟ್ಟಿ ಹೇಳ್ತೀನಿ, ಶಿವಾನಂದ ಭಾರತಿ ಅಪ್ಪಗಳ ಪಾದ ಮುಟ್ಟಿ ಹೇಳ್ತೀನಿ, ಬಾಕಿ ಕೊಟ್ಟ ಫ್ಯಾಕ್ಟ್ರಿ ಚಾಲೂ ಮಾಡ್ತೀನಿ ಅಂತ ಹೇಳ್ತಾರ. ನಾಲ್ಕು ವರ್ಷ ಆತು, ಎಲ್ಲಿ ಕೊಟ್ಟಿಲ್ಲ. ಅದಕ್ಕೆ ದಯವಿಟ್ಟು ವಿನಂತಿ ಮಾಡ್ಕೊಳ್ತೀನಿ, ರೈತರ ಗೋರಿ ಮ್ಯಾಗ ನೀವು ಜೀವನ ಮಾಡಬೇಡ್ರಿ. ಫ್ಯಾಕ್ಟ್ರಿ ಚಾಲೂ ನಾವಿಲ್ಲಿ ಘೋಷಣೆ ಮಾಡಿಂದ ಹಂಗಂತೂ ಮಾಡ್ಕೊಡಂಗಿಲ್ಲ. ಇಲ್ಲಿ ಘೋಷಣೆ ಆಗಿಂದ ಎರಡ್ನೂರು ರೂಪಾಯಿನ ಬಾಕಿ ಐತಲ್ಲ, ಫ್ಯಾಕ್ಟ್ರಿ ಚಾಲೂ ಮಾಡೋದಿನ ಮುಂಜಾನೆ ನೂರು ರೂಪಾಯಿ ರೈತರಿಗೆ ಹಾಕ್ರಿ. ಆಮೇಲೆ ಫ್ಯಾಕ್ಟ್ರಿ ಬಂದಾಗ ನಾ ನೂರು ರೂಪಾಯಿ ಹಾಕ್ರಿ, ನಿಮಗೆ ಗೌರವ ಕೊಡ್ತೀವಿ. ಹಾಕ್ಲಿಲ್ಲ ಅಂದ್ರ, ನೀವು ಬಿಲ್ ಹಾಕ್ಲಿಲ್ಲ ಅಂದ್ರ ಶಿವಾನಂದ ಭಾರತಿ ಅಪ್ಪಗಳು ನಿಮ್ಮನ್ನು ಬಿಟ್ಟಿರಬಹುದು, ಇವ್ರು ಯಾರು ನಿಮ್ಮನ್ನು ಬಿಡಂಗಿಲ್ಲ. ಎಲ್ಲಾ ಫ್ಯಾಕ್ಟ್ರಿ ಚಲೋ, ನಿಮ್ಮದು ಬಂದಾಕೈತಿ. ರೊಕ್ಕ ಕೊಡ್ರಿ. ಮಹಾತ್ಮರ ಪಾದ ಮುಟ್ಟಿ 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 ಸುಳ್ಳು ಹೇಳಬ್ಯಾಡ್ರಿ. ಶಿವಾನಂದ ಭಾರತಿ ಅಪ್ಪಗಳ ಪಾದ ಮುಟ್ಟಿ ಹೇಳಿದ ವಿಡಿಯೋದೊಳಗದ, ಪತ್ರಿಕೆ ಒಳಗ ಬಂದದ, ಲೈವ್ ಅದ, ಮಾಧ್ಯಮದೊಳಗ ಬಂದದ. ನೂರು ರೂಪಾಯಿ ಕೊಡ್ರಿ, ಫ್ಯಾಕ್ಟ್ರಿ ಬಂದಾಗ ನೂರು ರೂಪಾಯಿ ಹಾಕ್ರಿ. ನಿಮ್ಮ ಹೆಸರು ಮ್ಯಾಗ ರೈತರ ಜೀವನ ಮಾಡ್ಲಿ. ನಿಮ್ ಯಾರ ಜೊತೆ ನಮ್ಗೆ ವೈಯಕ್ತಿಕ ದ್ವೇಷ ಇಲ್ಲ. ನಾವ್ ಏನೈತಲ್ಲ ಈ ವೇದಿಕೆ ಯಾಕೆ ರಾಜಕೀಯವ್ರನ್ನ ಕೆಳಗ್ ಕುಣಸೋರ್ ನಿಮ್ಮನ್ನ ಮ್ಯಾಗ ಕುಣಿಸ್ತೀವಿ ನಾವ, ರಾಜಕೀಯವ್ರನ್ನಲ್ಲ. ರೈತರ ಮ್ಯಾಗಿರ್ಬೇಕು. ನಾವ್ ಹಿಂಗ ಮಾಡಿ ಮಾಡಿ ರೈತರ ಬೀದ್ಯಾಗ ಕೂತೀವಿ. ಅವ ನಮ್ಮ ಮನಿಗೆ ಬಂದಾಗ ಚಂದ ರಿಪೇರಿ ಮಾಡಿದ್ವಿ ಅಂತ ತಿಳ್ಕೊ, ನಾವಿಲ್ಲಿ ಕುಂಡ್ರ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಪಕ್ಷಾತೀತ ಜಾತ್ಯತೀತ ವೇದಿಕೆ ಐತಿ, ಇದೊಂದು ಗಟ್ಟಿ ಹೊಂಟೈತಿ, ಇದು ಪಂಜಾಬ್ ಮಾದರೊಳಗ ಆಗ್ತೈತಿ. ನೂರಕ್ಕೂ ನೂರು ಬೆಲ್ಲ ನಮ್ಮದೇನ್ ನಿರೀಕ್ಷೆ ಐತಲ್ಲ, ಆ ಮಟ್ಟಕ್ಕೆ ಬಂದು ನಿಂತ ನಿಂದ್ರತೈತಿ. ನೀವೆಲ್ಲಾ ಗಟ್ಟಾಗ್ರಿ. ತಮ್ಮ ಯಾರು ಊಟ ಮಾಡಿಲ್ಲಲ್ಲ, ಉಪವಾಸ ನಿಲ್ಬೇಡ್ರಿ. ಊಟ ಚಲೋ ಐತಿ, ಹಂತ ಹಂತವಾಗಿ ಹೋಗಿ ಅಲ್ಲಿ ಗದ್ದಲ ಮಾಡ್ಲಾರ್ದ ಎಲ್ಲಾರು ಊಟ ಮಾಡ್ಕೊಂಡು ಬರ್ರಿ. ಧನ್ಯವಾದಗಳು.
ಹಸ್ತಿನ ಬೆನ್ನಾಡ ಹಸ್ತಿನ.